ಇಂದು ಕರ್ನಾಟಕ ರಾಜ್ಯ ಹಸಿರು ಸೇನೆ ವತಿಯಿಂದ ಕುಣಿಗಲ್ದಲ್ಲಿ ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮ ಕಲಾಮಂದಿರದಲ್ಲಿ ಎಲ್ಲ ರೈತರ ರಾಜ್ಯದ ಪದಾಧಿಕಾರಿಗಳ ಮುಂದೆ ನಡೆದಿತ್ತು. ಈ ಸಂದರ್ಭದಲ್ಲಿ ಶ್ರೀ ಅರೇಶಂಕರ ಮಠದ ಪೂಜ್ಯ ಶ್ರೀ ಸಿದ್ದರಾಮ ಚೈತನ್ಯ ಮಹಾಸ್ವಾಮೀಜಿಗಳು ಸಮ್ಮುಖದಲ್ಲಿ ಸೇರ್ಪಡೆ ಕಾರ್ಯಕ್ರಮ ನಡೆದಿತು. ಈ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾದ ಅರ್ಲಾಪುರ ಮಂಚೇಗೌಡರು, ಡಾಕ್ಟರ್ ಬಿ ಕೆ ವಿನೋದ್ ಕುಮಾರ್ ಗೌಡರು, ಮಹಾದೇವ್ ಸಾಗರ್, ಕಾನೂನು ಸಲಹೆಗಾರರು ಅಬ್ದುಲ್ ಶುಕೂರ್, ಮೈಸೂರು ಜಿಲ್ಲಾ ಅಧ್ಯಕ್ಷರು ನಂಜುಂಡಪ್ಪ, ರಾಜ್ಯ ಕಾರ್ಯದರ್ಶಿ ನಾಗರತ್ನಮ್ಮ, ರಾಜ್ಯ ಮಹಿಳಾ ಅಧ್ಯಕ್ಷರು ರಾಜೇಶ್ವರಿ, ಮಹಿಳೆ ಕಾರ್ಯದರ್ಶಿ ಪ್ರಕಾಶ್ ರೆಡ್ಡಿ ಮತ್ತು ಎಲ್ಲ ರೈತರ ಕಾರ್ಯಕರ್ತರು ಮುಂದೆ ಸೇರ್ಪಡೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಎಲ್ಲ ರೈತರ ಶುಭ ಕೋರಿದರು. ವರದಿ ಮಂಜು ಕುಣಿಗಲ್.
ಶಾಲ ಹಾಕೊಂಡಿಲ್ಲ, ರೈತ ಸಂಘದ ಶಾಲ ಹಾಕೊಂಡಿದ್ದೀರಿ. ನಿಮ್ಮ ಮೊದಲ ಆದ್ಯತೆ ಏನಿರಬೇಕು? ರೈತ ಸಂಘಟನೆ ಇರಬೇಕು. ಅದಕ್ಕೆ ಬದ್ಧರಾಗಿರಿ, ಅದಕ್ಕೆ ಪ್ರಾಮಾಣಿಕವಾಗಿ ಸ್ಪಂದಿಸುವಂತ ಕೆಲಸವನ್ನು ಮಾಡಿ. ಖಂಡಿತ ನಮ್ಮ ಹರಳಪುರ ಮಂಜೇಗೌಡರು, ರಾಗ್ನ ನಾಗರತ್ನವರು, ವಿನೋದ್ ಗೌಡರು, ನೀವು ಯಾವುದೇ ಸಮಸ್ಯೆಗಳಿಗೆ ಯಾವುದೇ ಸಮಯದಲ್ಲಿ ಕರೀಲಿ ಸ್ಪಂದಿಸ್ತಾರೆ. ನಿಮ್ಮನ್ನ ಯಾವುದೇ ಸಮಸ್ಯೆಗಳಿದ್ದಾಗ ನಿಮ್ಮಲ್ಲಿ ಒಂದು ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಮಾಡ್ತಾರೆ. ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿ. ಯಾಕಂದ್ರೆ ಸಂಘಟನೆ, ಬಹಳಷ್ಟು ಸಂಘಟನೆಗಳು ದುರುಪಯೋಗ ಆಗಂತದನ್ನೇ ನಾವು ನೋಡ್ತಾ ಇದ್ದೀವಿ. ಇವತ್ತು ನೀವು ನೋಡಿದ್ದೀರಿ, ಇವಾಗೆಲ್ಲ ನಾನು ಅದೇ ಹೇಳಿದೆ ವಿಜಯ್ಗೆ, ನೋಡಪ್ಪ ತಾಲೂಕಲ್ಲಿ ಆಗ್ಲೇ ಒಂದು ರೈತ ಸಂಘಟನೆ ಪ್ರಬಲವಾಗಿ ಬೆಳೆದು ಈಗ ಒಂದಷ್ಟು ಮಂಕಾಗಿದೆ. ಇಂಥ ಸಂದರ್ಭದಲ್ಲಿ ನೀವು ಬಂದಿದ್ದೀರಾ ಇಲ್ಲಿ ತಾಲೂಕಲ್ಲಿ ಕೆಲಸ ಮಾಡ್ಲಿಕ್ಕೆ, ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಯಾಕಂದ್ರೆ ಆಗ್ಲೇ ಎಂಟತ್ತು ವರ್ಷದಿಂದ ಇಲ್ಲಿ ರೈತ ಸಂಘಟನೆ ಸಕ್ರಿಯವಾಗಿರ್ಲಿಲ್ಲ ತಾಲೂಕಲ್ಲಿ. ಆದ್ರೆ ಈಗ ಒಂದು ಸಂಘಟನೆ ಸಕ್ರಿಯವಾಗಿ ಒಂದು ಹಂತದ ಕೆಲಸವನ್ನ ಮಾಡಿದೆ ಅಲ್ವಾ, ಗುರುತಿಸ್ಕೊಂಡಿದೆ. ಮತ್ತೆ ಈ ಮಧ್ಯದಲ್ಲಿ ನೀವು ಬಂದಿದ್ದೀರಾ, ನಿಮ್ದೇನಪ್ಪ ಕೇಳಿದ್ರೆ ನಿಮ್ದೇನ್ರಿ ಸ್ಪೆಷಲ್ ಅಂತಾರೆ, ಏನ್ ಮಾಡ್ತೀರಾ ಸಂಘಟನೆ ಅಂದ್ರೆ? ಹಾಗಾಗಿ ನೀವು ನಿಮ್ಮ ಒಂದು ವ್ಯಕ್ತಿಗತ ಘನತೆಯನ್ನ, ವ್ಯಕ್ತಿಗತ ಶಕ್ತಿಯನ್ನ, ವಿಶ್ವಾಸವನ್ನ ಜನರ ಜೊತೆ ಇಟ್ಕೊಂಡು ಕಟ್ಟಬೇಕಾಗುತ್ತೆ ಸಂಘಟನೆ ಅಲ್ವಾ? ಅವರಿಗೆ ಒಂದು ಭರವಸೆಯನ್ನ ಮೂಡಿಸೋ ನಿಟ್ಟಲ್ಲಿ, ಏನಪ್ಪ ನಾನು ಈ ಸಂಘಟನೆ ಜೊತೆ ಕೈ ಜೋಡಿಸಿದ್ರೆ ಕನಿಷ್ಠ ನನ್ನ ಸಮಸ್ಯೆಗಳಿಗೆ ಇವ್ರು ಯಾವಾಗಲಾದ್ರೂ ಸ್ಪಂದಿಸ್ತಾರೆ, ಪರಿಹಾರ ಸಿಗುತ್ತೆ ಅನ್ನೋ ಒಂದು ನಿಟ್ಟಲ್ಲಿ ಅವ್ರಿಗೆ ಭರವಸೆಯನ್ನ ಮೂಡಿಸೋ ನಿಟ್ಟಲ್ಲಿ ನೀವೆಲ್ಲರೂ ಕೆಲಸ ಮಾಡಬೇಕು ಅಂತ ಹೇಳಿ ಆ ಶಕ್ತಿಯನ್ನ ಜಗದ್ಗುರು ಸಿದ್ದರಾಮೇಶ್ವರ ನಿಮ್ಮೆಲ್ಲರಿಗೂ ಕರುಣಿಸಿ. ನೋಡಿ, ಎಲ್ಲಾ ಪದಾಧಿಕಾರಿಗಳು ಬಂದಿದ್ದಾರೆ ಬೇರೆ ಬೇರೆ ಜಿಲ್ಲೆಗಳಿಂದ. ಆ, ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಕ್ಕೆ ಪದಾಧಿಕಾರಿಗಳು ಬಂದಿದ್ದಾರೆ. ಮತ್ತೆ ಯಾವತ್ತೂ ಅಷ್ಟೇ ನೀವು ಹೋರಾಟ ಬೇರೆ, ಸಭೆ ಬೇರೆ. ನೀವು ಸಭೆ ನಡೆಸಿದಾಗ ಶಿಸ್ತಿನ ಸಿಪಾಯಿಗಳಾಗಿರ್ಬೇಕು. ಹೋರಾಟ ನಡೆಸಿದಾಗ ಸಣ್ಣ ಪುಟ್ಟ ಏನಾದ್ರು ಆಗ್ತಾ ಇರುತ್ತೆ, ಬೇರೆ ಪ್ರಶ್ನೆ ಅಲ್ವಾ? ಸಭೆಗೆ ನೀವು ಯಾರನ್ನ ಸೇರಿಸ್ಬೇಕು, ಮತ್ತೆ ಹೋರಾಟಗಳು ಸಾಮೂಹಿಕವಾಗಿರ್ಬೇಕು. ಹೋರಾಟದಲ್ಲಿ ಯಾರೊಬ್ಬ ಬಂದು ಇವತ್ತು ಮಾತ್ರ ನಾನು ಬರ್ತೀನಿ ರೈತ ಸಂಘಕ್ಕೆ ಅಂದ್ರೆ ಆಯ್ತು ಪಾಪ ನೀನ್ ಬರೋದ್ರಂತೆ ಇನ್ನೂ ನಾಲ್ಕು ಜನ ಕರ್ಕೊಂಬರೋ ಶಕ್ತಿ ಆಗ್ಲಿ ಅನ್ನೋ ಉದಾರತೆಯನ್ನು ತೋರಿಸ್ಬೇಕು.
ಹಾಗಾಗಿ ನೀವೆಲ್ಲರೂ ಸಹ ಸಕ್ರಿಯವಾಗಿ ಕೆಲಸ ಮಾಡಿ ಜಿಲ್ಲೆಯಲ್ಲಿ ಒಂದು ಉತ್ತಮವಾದಂಥ ಒಂದು ತಂಡವನ್ನ ಕಟ್ಟಿ, ಈಗಾಗಲೇ ಬೇರೆ ಬೇರೆ ಬಣಗಳು ಇದ್ದಾವೆ, ಮಂಜೇಗೌಡರು ಹೇಳಿದಾಗ ಆ ಬಣಗಳನ್ನೆಲ್ಲವೂ ನೀವೆಲ್ಲಿರ್ಬೇಕು. ತಪ್ಪ ನೋಡದೆ ಒಪ್ಪಿಕೊಳ್ಳೆಯ ಕಾಮ ಭೀಮ ಜೀವಧನದ ಒಡೆಯ ನೀನಿವನು. ಈ ವಚನವನ್ನು ಬರೆದಂಥ ಒಕ್ಕಲಿಗ ಮುದ್ದಣ್ಣ, ಆತನ ಮಗ ಶಿವಯೋಗಿ ಸಿದ್ದರಾಮರನ್ನ ಎನ್ನ ಅರುಮದಲ್ಲಿ ಧ್ಯಾನಿಸಿ ಇವತ್ತು ಕುಣಿಗಲ್ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ನಾಯಕರಂತ ಅಧ್ಯಕ್ಷರಂತ ಅರಳಾಪುರ ಮಂಜೇಗೌಡರ ನೇತೃತ್ವದ ಈ ಒಂದು ಸಂಘಕ್ಕೆ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವಂಥ ಈ ವೇದಿಕೆಯಲ್ಲಿ ಅಧ್ಯಕ್ಷರಂತ ಅರಳಾಪುರ ಮಂಜೇಗೌಡರಿದ್ದಾರೆ. ಹಾಗೆ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಂತ ನಾಗರತ್ನ ಅವರಿದ್ದಾರೆ, ಯುವ ಘಟಕದ ಅಧ್ಯಕ್ಷರಂತ ಬಿ ಕೆ ವಿನೋದ್ ಗೌಡರಿದ್ದಾರೆ, ಕಾರ್ಯದರ್ಶಿಗಳಾದಂಥ ನಂಜುಂಡೇಗೌಡರು ನಂಜುಂಡಪ್ಪನವರು, ರಾಜ್ಯ ಕಾರ್ಯದರ್ಶಿಗಳಾದಂಥ ಚಂದ್ರು, ವಿವಿಧ ಜಿಲ್ಲೆಗಳ ಅಧ್ಯಕ್ಷರಿದ್ದೀರಿ. ಚಿಕ್ಕಬಳ್ಳಾಪುರದಿಂದ ಪ್ರಕಾಶ್ ಬಂದಿದ್ದಾರೆ, ಮೈಸೂರಿಂದ ಸಾಹೇಬ್ರ ಏನು ಹೆಸರು ಶಕೂರ್ ಅವರಿದ್ದಾರೆ, ಎಲ್ಲ ನಾಯಕರು ಇದ್ದೀರಿ, ಕೃಷ್ಣೇಗೌಡರು ಇದ್ದಾರೆ, ಶೆಟ್ಟಿಗೆರೆ ಎಲ್ಲ ಮಹಿಳಾ ಹೋರಾಟಗಾರ್ತಿಯರ ಆಗಿ ಶೆಟ್ಟಿಗೆರೆ ಅಧ್ಯಕ್ಷ ರವಿ, ಮಹಿಳಾ ಅಧ್ಯಕ್ಷ ಅಂತ ರಾಜೇಶ್ವರಿ, ಎಲ್ಲ ಮುಖಂಡರಿದ್ದೀರಿ. ಜೊತೆಯಲ್ಲಿ ತಾಲೂಕಿನ ಎಲ್ಲ ಮುಖಂಡರು, ನಿಮ್ಮ ಹೆಸರು ನಿಮ್ಮ ಹೆಸರು ವಿಜಯಗೌಡ, ನಮ್ಮ ರಂಗಸ್ವಾಮಿ, ರಾಯಪ ರಾಯಗೊಂಡನಹಳ್ಳಿ ರಾಯಗೊಂಡನಹಳ್ಳಿ ರಂಗಸ್ವಾಮಿ ಅವರು, ನಮ್ಮ ಮುನಿಯಪ್ಪ ಅವರು, ನೀವೆಲ್ಲರೂ ಸಹ ಸೇರಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಅಧಿಕೃತ ಸದಸ್ಯರಾಗಿ ಪದಾಧಿಕಾರಿಗಳಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ. ನೀವೆಲ್ಲ ತಿಳ್ಕೊಳ್ಬೇಕು, ರೈತ ಸಂಘ ಹುಟ್ಟಿದ್ದು ರಾಜಕಾರಣ ವ್ಯವಸ್ಥೆ ಅವಾಗ ಎಂಬತ್ತರ ದಶಕದಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ರಾಜಕೀಯ ವ್ಯಕ್ತಿಗಳು ಪ್ರಾಮಾಣಿಕವಾಗಿದ್ದರು. ಆಗ ಅಧಿಕಾರಿ ವರ್ಗ ಜನಪೀಡಕವಾಗಿತ್ತು. ಅಧಿಕಾರಿ ವರ್ಗಗಳ ಪೀಡನೆಯನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರನೇ ರೈತ ಸಂಘ ಹುಟ್ಟಿದ್ದು. ಒಂದು ಎಂಬತ್ತು ಪರ್ಸೆಂಟ್ ರಾಜಕೀಯ ವ್ಯವಸ್ಥೆ ಶುದ್ಧವಾಗಿತ್ತು ಅಲ್ವಾ? ಅಂಥ ಸಂದರ್ಭದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹಾಕಿದ ಬೋರ್ಡು, ಭ್ರಷ್ಟ ಅಧಿಕಾರಿಗೆ ಈ ಊರಿಗೆ ಪ್ರವೇಶ ಇಲ್ಲ ಅಂತೇಳಿ. ಆದ್ರೆ ಇವತ್ತೇನಾಗ್ಬಿಟ್ಟಿದೆ, ಭ್ರಷ್ಟ ಅಧಿಕಾರಿಗಲ್ಲ, ಭ್ರಷ್ಟ ವ್ಯವಸ್ಥೆನೇ ಆಗ್ಬಿಟ್ಟಿದೆ. ಒಬ್ಬ ಅಧಿಕಾರಿ ಕೆಟ್ಟಿಲ್ಲ, ಇಡೀ ವ್ಯವಸ್ಥೆನೇ ಕೆಟ್ಟಿದೆ. ಜೊತೆಯಲ್ಲಿ ಏನು ಎಂಬತ್ತು ಪರ್ಸೆಂಟ್ ಪ್ರಾಮಾಣಿಕವಾದಂಥ ರಾಜಕಾರಣ ಇವತ್ತು ನೂರಕ್ಕೆ ನೂರು ಪರ್ಸೆಂಟ್ ಏನಾಗಿದೆ, ಭ್ರಷ್ಟಾಚಾರದಿಂದ ಕೂಡಿಬಿಟ್ಟಿದೆ. ಹಾಗಾಗಿ ಇವತ್ತಿನ ರೈತ ಸಂಘಕ್ಕೆ ದೊಡ್ಡ ಸವಾಲು ಅಂತ ಹೇಳಿದ್ರೆ, ಒಂದು ಕಡೆ ಅಧಿಕಾರಿ ವರ್ಗ, ಇನ್ನೊಂದು ನಮ್ಮನ್ನು ಆಳುವಂತ ರಾಜಕಾರಣ.
ವಿರುದ್ಧ, ಎರಡರ ವಿರುದ್ಧ ಒಂದು ಹೋರಾಟವನ್ನ ನಡೆಸಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದೆ. ಮತ್ತೆ ಎಂಬತ್ತರ ದಶಕದಲ್ಲಿದ್ದಂಥ ಜೀವನ ಶೈಲಿ, ಕಾಸ್ಟ್ ಆಫ್ ಲಿವಿಂಗ್, ಏನು ಜೀವನದ ಆ, ಏನು ಇದಿತ್ತಲ್ಲ, ಆ ಬೆಲೆ ಇತ್ತಲ್ಲ, ಜೀವನ ಮಾಡಲಿಕ್ಕೆ ನಾವು ಏನು ಮಾಡ್ತಾ ಇದ್ವಿ, ಇವತ್ತು ದುಪ್ಪಟ್ಟಾಗ್ಬಿಟ್ಟಿದೆ. ಎಂಬತ್ತರ ದಶಕದಲ್ಲಿ ನಾವೆಲ್ಲರೂ ಸಹ, ನಾವೆಲ್ಲ ತೊಂಬತ್ತರ ದಶಕದಲ್ಲಿ ಚಳವಳಿಗೆ ಬಂದಂಥವ್ರು. ಪ್ರೊಫೆಸರ್ ನಂಜುಂಡಸ್ವಾಮಿಯವರನ್ನ ನಾವು ಸೆಕೆಂಡ್ ಪಿ ಯು ಸಿ ಇದ್ದಾಗಿಂದ, ಒಬ್ಬ ಪತ್ರಕರ್ತ ರಾಜ್ ಸೋಮನಾಥ್ ಅಂತ ಇದ್ದಾರೆ. ನಾವು ಅವರು ಪ್ರತಿದಿನ ಸಂಜೆ ಆಯ್ತು ಅಂದ್ರೆ ಬೆಂಗಳೂರು ವಿಜಯನಗರ ಕ್ಲಬ್ಬಲ್ಲಿ ಪಕ್ಕದಲ್ಲಿ ಅವ್ರ ಮನೆ.
ಮುಂದೆ ಬಂದು ಅಪ್ಪಾಜಿಯವರಿಗೆ ಪುಷ್ಪಮಾಲೆ ಅರ್ಪಿಸಬೇಕು ಅಂತ ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ಕೇಳ್ಕೊಂತಾ ಇದೀವಿ.
ಎಲ್ಲರೂ ಜೋರ್ ಚಪ್ಪಾಳೆ.
ನಮ್ಮ ಯುವ ರಾಜ್ಯ.